ಓಂ ಶಾಂತಿ. ಮುರಳಿಯ ದಿನಾಂಕ 17/1/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತಾ ಇರಿ, ಶ್ರೀಮತದಂತೆ ನಡೆಯಿರಿ, ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಿ, ಆಗ ತಮಗೆ ಎಲ್ಲರೂ ಗೌರವ ಕೊಡುತ್ತಾರೆ. ಪ್ರಶ್ನೆ: ಅತೀಂದ್ರಿಯ ಸುಖದ ಅನುಭವ ಎಂತಹ ಮಕ್ಕಳಿಗೆ ಆಗುವುದು? ಉತ್ತರ: ಯಾರು ದೇಹಿ ಅಭಿಮಾನಿಯಾಗಿರುತ್ತಾರೆ, ಅನ್ಯರ ಜೊತೆ ಮಾತನಾಡುವಾಗ ನಾವು ಆತ್ಮರು ಸಹೋದರರಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ ಮತ್ತು ಸಹೋದರತ್ವತೆಯ ದೃಷ್ಟಿ ಪಕ್ಕಾ ಮಾಡಿಕೊಂಡಿರುತ್ತಾರೆ, ದೇಹಿ ಅಭಿಮಾನಿಗಳಾಗುತ್ತಾರೆ. ಎರಡನೆಯದಾಗಿ ಭಗವಂತನ ವಿದ್ಯಾರ್ಥಿಗಳಾಗಿದ್ದೇವೆ ಎಂಬ ನಶೆ ಯಾರಿಗೆ ಇರುವುದು ಅವರಿಗೆ ಅತೀಂದ್ರಿಯ ಸುಖದ ಅನುಭವ ಆಗುವುದು. ಗೀತೆ: ಯಾರು ಬಂದರೂ ನನ್ನ ಮನಸ್ಸಿನ ಬಾಗಿಲಿಗೆ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ರೀತಿ ಅನ್ಯ ಯಾವುದೇ ಸಂಸ್ಥೆಗಳಲ್ಲಿ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ ಎಂದು ಹೇಳುವುದಿಲ್ಲ. ಅವಶ್ಯವಾಗಿ ಎಲ್ಲ ಮಕ್ಕಳಿಗೆ ತಂದೆ ಒಬ್ಬರೇ ಆಗಿದ್ದಾರೆ ಎಂಬುದನ್ನು ತಾವು ತಿಳಿದುಕೊಂಡಿದ್ದೀರಾ. ಅಂದಾಗ ಎಲ್ಲರೂ ಪರಸ್ಪರದಲ್ಲಿ ಸಹೋದರರು. ಆ ತಂದೆಯಿಂದ ಮಕ್ಕಳಿಗೆ ಅವಶ್ಯವಾಗಿ ಆಸ್ತಿ ಸಿಗುವುದು. ಚಕ್ರದ ಬಗ್ಗೆಯೂ ಸಹ ಚೆನ್ನಾಗಿ ತಿಳಿಸಿಕೊಡಲು ಸಾಧ್ಯವಿದೆ. ಇದು ಮುಕ್ತಿ ಜೀವನ್ ಮುಕ್ತಿಯನ್ನು ಪಡೆಯುವ ಸಂಗಮ ಯುಗವಾಗಿದೆ. ತಾವು ಮಕ್ಕಳು ಜೀವನ್ ಮುಕ್ತಿಯಲ್ಲಿ ಹೋಗಲು ಪುರುಷಾರ್ಥ ಮಾಡುತ್ತಿದ್ದೀರಾ. ತಾವು ಜೀವನ್ ಮುಕ್ತಿಯಲ್ಲಿ ಹೋದರೆ ಬಾಕಿ ಎಲ್ಲರೂ ಮುಕ್ತಿಯಲ್ಲಿ ಹೋಗುತ್ತಾರೆ. ಸದ್ಗತಿದಾತ, ಮುಕ್ತಿದಾತ, ಮಾರ್ಗದರ್ಶಕ ಎಂದು ತಂದೆಗೆ ಹೇಳಲಾಗುವುದು. ರಾವಣ ರಾಜ್ಯದಲ್ಲಿ ಎಷ್ಟೊಂದು ಜನ ಮನುಷ್ಯರಿದ್ದಾರೆ. ರಾಮರಾಜ್ಯದಲ್ಲಿ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಅವರಿಗೆ ಆರ್ಯರು ಮತ್ತು ಅನ್ಯಾರ್ಯರೆಂದು ಹೇಳಲಾಗುವುದು. ಯಾರು ಸುಧಾರಣೆ ಹೊಂದಿರುತ್ತಾರೆಯೋ ಅವರೇ ಆರ್ಯರು. ಯಾರು ಸುಧಾರಣೆ ಆಗಿರುವುದಿಲ್ಲ ಅವರಿಗೆ ಅನಾರ್ಯರೆಂದು ಹೇಳಲಾಗುವುದು. ಇದರ ಅರ್ಥವನ್ನು ಯಾರೂ ಸಹ ತಿಳಿದುಕೊಂಡಿಲ್ಲ. ಸುಧಾರಣೆ ಹೊಂದದವರ ರೀತಿ ಹೇಗಾದರೂ ಆರ್ಯರು ಎಂಬ ಯಾವುದೇ ಧರ್ಮ ಇರುವುದಿಲ್ಲ. ಸುಧಾರಣೆ ಹೊಂದಿರುವಂತಹವರಿಗೆ ದೇವತೆಗಳು ಎಂದು ಹೇಳಲಾಗುವುದು. ಅವರೇ 84 ಜನ್ಮಗಳ ನಂತರ ಅನಾರ್ಯರಾದರು. ಯಾರು ಶ್ರೇಷ್ಠಾತಿ ಶ್ರೇಷ್ಠ ಪೂಜ್ಯರಾಗಿದ್ದರು ಅವರೇ ಪೂಜಾರಿಗಳಾಗಿದ್ದಾರೆ. ನಾವೇ ಅವರು, ಅವರೇ ನಾವು. ಅಂದರೆ ದೇವತೆಗಳೇ ನಾವು, ನಾವೇ ದೇವತೆಗಳಾಗುತ್ತೇವೆ. ಇದರ ಅರ್ಥವನ್ನು ತಂದೆ ತಿಳಿಸುತ್ತಾರೆ. ಏಣಿ ಚಿತ್ರದ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಬಹುದು. ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂದಲ್ಲ.
ಇದಂತೂ ವಿರಾಟ ರೂಪದ ನಾಟಕವಾಗಿದೆ. ನಾವೇ ಪೂಜ್ಯರಾಗಿದ್ದೆವು ಮತ್ತು ನಾವೇ ಪೂಜಾರಿಗಳಾದೆವು. ಅಂದರೆ ಅರ್ಥ, ನಾವೇ ದೇವತಾ ಕ್ಷತ್ರಿಯರಾಗುತ್ತೇವೆ. ಏಣಿಯಂತೂ ಅವಶ್ಯವಾಗಿ ಇಳಿಯುತ್ತೇವೆ. 84 ಜನ್ಮಗಳನ್ನು ಯಾರು ಪಡೆದುಕೊಳ್ಳುತ್ತಾರೆ ಎಂಬುದು ಸಹ ಲೆಕ್ಕಾಚಾರವಿದೆ. ತಾವು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿಲ್ಲ, ಅದನ್ನು ನಾನು ನಿಮಗೆ ತಿಳಿಸುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಇದು ಚಕ್ರವಾಗಿದೆ. ಇದರಲ್ಲಿ ನಾವೇ ದೇವತೆಗಳು ಕ್ಷತ್ರಿಯರು ಆಗುತ್ತೇವೆ. 21 ಜನ್ಮಗಳು ಪ್ರಸಿದ್ಧವಾಗಿದೆ. ಮನುಷ್ಯರು ಇದೆಲ್ಲವನ್ನು ತಿಳಿದುಕೊಂಡೇ ಇಲ್ಲ, ತಮೋ ಪ್ರಧಾನರಾಗಿದ್ದಾರೆ. ಈಗ ತಾವು ಮಕ್ಕಳಿಗೆ ಎಲ್ಲ ಜ್ಞಾನ ಸಿಗುತ್ತದೆ, ಆದರೆ ತಿಳಿದುಕೊಳ್ಳದಿರುವ ಕಾರಣದಿಂದಾಗಿ ಕಷ್ಟವಾಗುವುದು. ಆದ್ದರಿಂದಲೇ ಕೋಟಿಯಲ್ಲಿ ಕೆಲವರಷ್ಟೇ ಬಂದು ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ ಮತ್ತು ದೇವತಾ ಧರ್ಮದವರಾಗುತ್ತಾರೆ ಎಂದು ಹೇಳಲಾಗುವುದು. ಇದರಲ್ಲಿ ಆಶ್ಚರ್ಯ ಪಡಬೇಕಾಗಿಲ್ಲ. ಚಕ್ರದ ಬಗ್ಗೆ ತಿಳಿಸಿಕೊಡುವುದು ಸಹಜವಾಗಿದೆ. ಇದು ಸತ್ಯಯುಗ, ಇದು ಕಲಿಯುಗ. ಏಕೆಂದರೆ ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನ ಇರುತ್ತಾರೆ. ವೃಕ್ಷ ಚಿಕ್ಕದರಿಂದ ವೃದ್ಧಿ ಆಗುತ್ತಾ ಹೋಗುವುದು. ಈ ವೃಕ್ಷದ ಬಗ್ಗೆ ಯಾರಿಗೂ ತಿಳಿದಿಲ್ಲ ಮತ್ತು ಬ್ರಹ್ಮ ಬಾಬಾರವರ ಮಾತು ಸಹ ಕಷ್ಟಕರವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಹೇಳಿ, ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಅವಶ್ಯವಾಗಿ ಬೇಕಲ್ಲವೇ? ಇವರು ದತ್ತು ಮಕ್ಕಳಾಗಿದ್ದಾರೆ. ನಾವೆಲ್ಲ ಬ್ರಾಹ್ಮಣರು ದತ್ತು ಮಕ್ಕಳಾಗಿದ್ದೇವೆ. ಲೌಕಿಕ ಬ್ರಾಹ್ಮಣರು ಕುಕವಂಶಾವಳಿಯರು, ನಾವು ಬ್ರಾಹ್ಮಣರು ಮುಖವಂಶಾವಳಿಯರಾಗಿದ್ದೇವೆ. ಇದು ಪರದೇಶ, ರಾವಣ ರಾಜ್ಯವಾಗಿದೆ. ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ ಅಂದಾಗ ಯಾರಲ್ಲಿಯಾದರೂ ಪ್ರವೇಶ ಮಾಡಬೇಕಾಗತ್ತೆ ಅಲ್ವಾ? ವೃಕ್ಷವೂ ಸಹ ಸಂಪೂರ್ಣವಾಗಿ ಬೆಳೆದು ಕೊನೆಯಲ್ಲಿ ನಿಂತಿದೆ. ಇದರದ್ದು ತುಂಬ ಹಳೆಯದಾಗಿರುವ ಜಡ ಜಡೀಭೂತ ಸ್ಥಿತಿಯಾಗಿದೆ. ತಂದೆ ಹೇಳ್ತಾರೆ, ನಾನು ಬಹಳ ಜನ್ಮಗಳ ಅಂತಿಮ ಜನ್ಮದಲ್ಲಿ ಪ್ರವೇಶ ಮಾಡುತ್ತೇನೆ. ಇದು ಅಂತಿಮ 84ನೇ ಜನ್ಮವಾಗಿದೆ. ಬ್ರಹ್ಮ ಬಾಬರವರದು ತಪಸ್ಸು ಮಾಡುತ್ತಿದ್ದಾರೆ. ತಾವು ಇವರನ್ನು ಭಗವಂತ ಎಂದು ಹೇಳುವುದಿಲ್ಲ. ಪ್ರಪಂಚದವರಂತೂ ಭಗವಂತ ಸರ್ವವ್ಯಾಪಿ ಎಂದು ಹೇಳಿ ಕಲ್ಲಲ್ಲಿ ಮುಳ್ಳಲ್ಲೂ ಭಗವಂತ ಇದ್ದಾರೆ ಎಂದು ಹೇಳಿದ್ದರಿಂದ ಸ್ವತಃ ತಾವು ಸಹ ಮಣ್ಣು ಕಲ್ಲುಗಳ ಸಮಾನ ಆಗಿದ್ದಾರೆ. ದೇವತೆಗಳ ಮಾತೆ ಭಿನ್ನವಾಗಿದೆ. ತಾವು ಈಗ ಇದನ್ನು ಓದಿ ಪದವಿಯನ್ನು ಪಡೆಯುತ್ತೀರಾ. ಇದು ಎಷ್ಟು ಶ್ರೇಷ್ಠ ವಿದ್ಯಾಭ್ಯಾಸವಾಗಿದೆ. ದೇವತೆಗಳನ್ನು ಭಗವಾನ್ ಭಗವತಿ ಎಂದು ಸಹ ಹೇಳುತ್ತಾರೆ, ಏಕೆಂದರೆ ಪವಿತ್ರರಾಗಿರುತ್ತಾರೆ ಮತ್ತು ಸ್ವಯಂ ಭಗವಂತನ ಮೂಲಕವೇ ಈ ಧರ್ಮದ ಸ್ಥಾಪನೆಯಾಗುವುದು.
ಅಂದಾಗ ಅವಶ್ಯವಾಗಿ ಭಗವಾನ್ ಭಗವತಿಯೇ ಆಗಬೇಕು. ಆದರೆ ಅವರಿಗೆ ಮಹಾರಾಜ ಮಹಾರಾಣಿ ಎಂದು ಹೇಳಲಾಗುವುದು. ಶ್ರೀ ಲಕ್ಷ್ಮೀನಾರಾಯಣರನ್ನ ಭಗವಾನ್ ಭಗವತಿ ಎಂದು ಹೇಳುವುದು ಸಹ ಅಂಧಶ್ರದ್ಧೆಯಾಗಿದೆ. ಏಕೆಂದರೆ ಭಗವಂತ ಒಬ್ಬರೇ ಆಗಿದ್ದಾರೆ ಅಲ್ಲವೇ? ತಾವು ಶಿವ ಮತ್ತು ಶಂಕರನಿಗೂ ಸಹ ಬೇರೆ ಬೇರೆ ಮಾಡಿ ತಿಳಿಸುತ್ತೀರಾ. ಇದನ್ನು ಕೇಳಿದಾಗ ಜನರು ಇವರು ದೇವತೆಗಳನ್ನೇ ಆರಿಸಿದ್ದಾರೆ ಎಂದು ಹೇಳುತ್ತಾರೆ. ತಮ್ಮ ಬುದ್ಧಿಯಲ್ಲಿ ಪೂರ್ತಿ ಚಕ್ರವಿದೆ. ಆದರೆ ಯಾರು ಮಹಾರಥಿಗಳಾಗಿದ್ದಾರೆ ಅವರೇ ತಿಳಿಸಲು ಸಾಧ್ಯ. ಅನೇಕರು ಈ ಜ್ಞಾನವನ್ನು ಕೇಳಿದರೂ ಸಹ ಬುದ್ಧಿಯಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಅವರ ಬುದ್ಧಿಯಲ್ಲಿ ಜ್ಞಾನ ನಿಲ್ಲುವುದೇ ಇಲ್ಲ. ಅಂದಾಗ ಅವರು ಏನಾಗುತ್ತಾರೆ? ಬಿಡಿಕಾಸಿನ ದಾಸದಾಸಿಯರಾಗುತ್ತಾರೆ. ಮುಂದೆ ಹೋದಂತೆ ತಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಆಗ ಏನೂ ಮಾಡಲು ಸಾಧ್ಯವಿಲ್ಲ. ಸಮಯ ಪೂರ್ಣವಾದ ಮೇಲೆ ಏನು ತಾನೇ ಮಾಡಲು ಸಾಧ್ಯ? ಆದ್ದರಿಂದ ಸುರಕ್ಷಿತವಾಗಿರಿ ಎಂದು ತಂದೆ ಎಚ್ಚರಿಕೆಯನ್ನು ಕೊಡುತ್ತಾರೆ. ಆದರೆ ಎಲ್ಲರೂ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಿಲ್ಲ. ಬುದ್ಧಿರೂಪಿ ಪಾತ್ರೆ ಸ್ವಚ್ಛವಾಗಿಲ್ಲ. ಇದರಲ್ಲಿ ಎಷ್ಟೊಂದು ಕಲ್ಮಶಗಳು ತುಂಬಿವೆ. ಇದರಲ್ಲಿ ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕಾಗಿದೆ. ಚಿತ್ರಗಳ ಬಗ್ಗೆ ತಿಳಿಸಲು ಬಹಳ ಅಭ್ಯಾಸ ಮಾಡಬೇಕು. ಇಲ್ಲವೆಂದರೆ ಅಂತಿಮದಲ್ಲಿ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ತಾವು ಆತ್ಮರಿಗೆ ಊಟ ಸಿಗುತ್ತಿದೆ, ಭಯ ಪಡುವಂತಹ ಮಾತೇ ಇಲ್ಲ. ಇದು ಎಲ್ಲರಿಗೂ ತಿಳಿಸಿಕೊಡುವಂತಹ ಮಾತಾಗಿದೆ. ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಪ್ರದರ್ಶನಿ, ಮ್ಯೂಸಿಯಂಗಳಲ್ಲಿ ಚಿತ್ರ ಪ್ರದರ್ಶನ, ಸಂಗ್ರಹಾಲಯ ಇಡುವುದರಿಂದ ಹೆಸರುವಾಸಿಯಾಗುವುದು. ಎಲ್ಲರಿಂದ ಅಭಿಪ್ರಾಯವನ್ನು ಬರೆಸಿಕೊಳ್ಳಬೇಕೆಂದು ತಂದೆ ಹೇಳುತ್ತಾರೆ. ಅದನ್ನು ಸಹ ಪ್ರಿಂಟ್ ಮಾಡಿಸಬೇಕು. ಮಕ್ಕಳು ಬಹಳಷ್ಟು ಸರ್ವಿಸ್ ಮಾಡಬೇಕು. ಇದರಲ್ಲಿ ಪರಿಶೀಲನೆಯನ್ನು ಸಹ ಬಹಳ ಮಾಡಬೇಕು. ಇವರು ತಿಳಿದುಕೊಳ್ತಾರಾ ಅಥವಾ ಇಲ್ಲವಾ ಎಂದು ಗುರುತಿಸಬೇಕು. ಇದು ಹೊಸ ಪ್ರಪಂಚ, ಇದು ಹಳೆಯ ಪ್ರಪಂಚ ಎಂಬುದನ್ನು ಯಾರು ಬೇಕಾದರೂ ತಿಳಿದುಕೊಳ್ಳಬಹುದು. ಕೇವಲ ಸಮಯವನ್ನು ದೀರ್ಘ ಮಾಡಿದ್ದಾರೆ, ತುಂಬ ಟೈಮ್ ಹೇಳಿಬಿಟ್ಟಿದ್ದಾರೆ. ಕೇವಲ 5000 ವರ್ಷಗಳ ಕಾಲ ಕಲ್ಪದ ಆಯುಷ್ಯು. ಆದರೆ ಅವರು ತುಂಬ ಹೇಳಿದ್ದಾರೆ. ಆದ್ದರಿಂದ ಮನುಷ್ಯರು ತಬ್ಬಿಬ್ಬಾಗಿದ್ದಾರೆ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಯಾರು ಆತ್ಮ ಅಭಿಮಾನಿಯಾಗಿರುತ್ತಾರೆ ಅವರೇ ಅತೀಂದ್ರಿಯ ಸುಖದಲ್ಲಿರಲು ಸಾಧ್ಯ. ಕೇವಲ ಭಾಷಣ ಮಾಡುವುದರಿಂದ ಕಾರ್ಯ ಆಗುವುದಿಲ್ಲ. ಯಾವಾಗ ಭಾಷಣ ಮಾಡುತ್ತೀರಾ ಆಗ ತಿಳಿದುಕೊಳ್ಳಬೇಕು, ನಾನು ಆತ್ಮ ಸಹೋದರನಿಗೆ ತಿಳಿಸುತ್ತಿದ್ದೇನೆ.
ಇವರೆಲ್ಲರೂ ಸಹೋದರ ಆತ್ಮರಿದ್ದಾರೆ, ಇವರಿಗೆ ಹೇಳುತ್ತಿದ್ದೇನೆ ಎಂಬ ಸ್ಮೃತಿ ಇರಬೇಕು. ಆತ್ಮ ಅಭಿಮಾನಿ ಆಗುವುದರಲ್ಲಿ ಬಹಳ ಪರಿಶ್ರಮ ಪಡಬೇಕು. ಆದರೆ ಮಕ್ಕಳು ಗಳಿಗೆ ಗಳಿಗೆಗೂ ಮರೆಯುತ್ತೀರಾ. ತಂದೆಯೇ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮ ಮತ್ತು ಪರಮಾತ್ಮ ಬಹಳ ಕಾಲ ಅಗಲಿದ್ದರೆಂದು ಹೇಳಲಾಗುವುದು. ಇದರ ಅರ್ಥವನ್ನು ಸಹ ತಾವು ಮಕ್ಕಳೇ ತಿಳಿದುಕೊಳ್ಳಲು ಸಾಧ್ಯವಿದೆ. ಯಾರು ಮಹಾರಥಿಗಳಾಗಿದ್ದಾರೆ ಅವರು ಸಹ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಬಹಳ ಅಭ್ಯಾಸ ಮಾಡಬೇಕು. ಆಗಲೇ ತಮ್ಮನ್ನು ತಾವು ಶಕ್ತಿಶಾಲಿ ಎಂದು ತಿಳಿದುಕೊಳ್ಳುತ್ತೀರಾ. ಯಾರು ತಮ್ಮನ್ನು ತಾವು ಆತ್ಮ ಎಂದು ತಿಳಿಯುವುದಿಲ್ಲ ಅವರೇನು ಧಾರಣೆ ಮಾಡಿಕೊಳ್ತಾರೆ? ನೆನಪಿನಿಂದಲೇ ಆತ್ಮನಲ್ಲಿ ಅರಿತಾ ಬರುವುದು, ಶಾರ್ಪ್ನೆಸ್ ಬರುವುದು. ಜ್ಞಾನಕ್ಕೆ ಬಲ ಎಂದು ಹೇಳುವುದಿಲ್ಲ, ಯೋಗ ಬಲವೆಂದು ಹೇಳಲಾಗುವುದು. ಯೋಗ ಬಲದಿಂದಲೇ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಾವೀಗ ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೆ ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ವಿನಾಶ ಆಗುವುದಿಲ್ಲ. ಬಲೆ ದೊಡ್ಡ ಯುದ್ಧವೇ ನಡೆದರೂ ಸಹ ನಿಂತು ಹೋಗುವುದು. ಈಗಂತೂ ಅನೇಕರ ಬಳಿ ಬಾಂಬ್ಸು ಇವೆ. ಇದು ಇಟ್ಟುಕೊಳ್ಳುವಂತಹ ವಸ್ತುಗಳಲ್ಲ, ಬಾಂಬ್ಸ್ ಅದೆಲ್ಲ ಇಟ್ಕೊಳ್ಳುವಂತಹದ್ದಲ್ಲ. ಹಳೆಯ ಪ್ರಪಂಚದ ವಿನಾಶ. ಒಂದು ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಅವಶ್ಯವಾಗಿ ಆಗಲಿದೆ. ಸ್ವಲ್ಪ ಸಮಯದ ನಂತರ ಅವಶ್ಯವಾಗಿ ಇದು ಅದೇ ಮಹಾಭಾರತ ಯುದ್ಧವೆಂದು ಎಲ್ಲರೂ ಹೇಳುತ್ತಾರೆ. ಅವಶ್ಯವಾಗಿ ಭಗವಂತನೂ ಇದ್ದಾರೆ. ಯಾವಾಗ ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ ಆಗ ನೀವು ಹೇಳುವುದು ಸರಿ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಹೇಳುತ್ತಾರೆ, ಇದಂತೂ ವೃದ್ಧಿ ಆಗುತ್ತಾ ಇರುವುದು, ಇದರಲ್ಲಿ ಬಹಳ ಶಕ್ತಿ ಇದೆ. ತಾವೆಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ತಮ್ಮಲ್ಲಿ ಶಕ್ತಿ ತುಂಬುತ್ತಿರುತ್ತದೆ. ತಂದೆಯ ನೆನಪಿನಿಂದಲೇ ತಾವು ಅನ್ಯರಿಗೆ ಪ್ರಕಾಶವನ್ನು, ಶಕ್ತಿಯನ್ನು ಕೊಡುತ್ತೀರಾ. ಈ ಬ್ರಹ್ಮ ಬಾಬಾರವರು ಸಹ ಹೇಳುತ್ತಾರೆ, ನನಗಿಂತಲೂ ಈ ಮಕ್ಕಳು ಬಹಳ ಒಳ್ಳೆಯ ಸರ್ವಿಸ್ ಮಾಡುತ್ತಾರೆ. ಈಗ ಸ್ವಲ್ಪ ತಡವಾಗುತ್ತಿದೆ. ಯೋಗದಲ್ಲಿ ಯಥಾರ್ಥ ರೀತಿಯಿಂದ ಯಾರೂ ಇರಲು ಸಾಧ್ಯವಿಲ್ಲ. ಸ್ವಯಂ ಸ್ವಯಂ ಜೊತೆ ಅನುಭವ ಮಾಡುತ್ತಾರೆ. ಯೋಗದಲ್ಲಿ ನಾವು ಕಡಿಮೆ ಇರುವುದರಿಂದ ಜ್ಞಾನದ ಬಾಣ ಸರಿಯಾಗಿ ನಾಟುತ್ತಿಲ್ಲ ಎಂದು ನಿಮಗೆ ಅರ್ಥವಾಗುತ್ತೆ. ಭಗವಂತ ಕುಮಾರಿಯರಿಗೆ ಜ್ಞಾನದ ಬಾಣವನ್ನು ಕೊಟ್ಟಿದ್ದಾರೆ. ತಾವು ಪ್ರಜಾಪಿತ ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರು ಆಗಿದ್ದೀರಾ ಅಲ್ವಾ? ಇವರು ಬ್ರಹ್ಮ ಬಾಬಾ, ತಾವೆಲ್ಲರೂ ದತ್ತು ಮಕ್ಕಳಾಗಿದ್ದೀರಾ. ರಚಯಿತ ಶಿವತಂದೆಯಂತೂ ಒಬ್ಬರೇ ಆಗಿದ್ದಾರೆ. ಬಾಕಿ ಎಲ್ಲರೂ ವಿದ್ಯಾಭ್ಯಾಸ ಮಾಡುತ್ತಿದ್ದೀರಾ.
ಅದರಲ್ಲಿ ಈ ಬ್ರಹ್ಮ ಬಾಬಾರವರು ಸಹ ಬರುತ್ತಾರೆ. ನಂತರ ಈ ರಚನೆ ಆಯಿತು ಅಲ್ವಾ? ತಾವು ದೇವತೆಗಳಾಗುತ್ತಿದ್ದೀರಾ, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ಎರಡೂ ಚಕ್ರಗಳು ನಡೆಯಲು ಸಾಧ್ಯವಾಗುವುದಿಲ್ಲ. ಹೇಗೆಂದರೆ ಮರಳಿನ ಮೇಲೆ ನಿಂತಿರುವ ಹಾಗೆ. ಬಾಬಾ ಹೆಸರನ್ನು ಹೇಳುವುದಿಲ್ಲ. ಅಂದರೆ ಲೌಕಿಕನೂ ಬೇಕು, ಅಲೌಕಿಕನೂ ಬೇಕು, ಎರಡೂ ಕಡೆ ಇರಬೇಕು ಅಂದರೆ ಆಗಲ್ಲ. ಹೇಗೆ ಮರಳಿನ ಮೇಲೆ ಗಾಡಿ ಎಷ್ಟೊತ್ತು ನಡಿಲಿಕ್ಕೆ ಸಾಧ್ಯ ಆಗತ್ತೆ? ಬಾಬರವರು ಸತ್ಯವನ್ನು ಹೇಳ್ತಾರೆ ಎಂದು ಅರ್ಥ ಮಾಡಿಕೊಳ್ಬೇಕು. ಇಬ್ಬರು ಜೊತೆ ಜೊತೆ ಕೆಲಸ ಮಾಡುವಂತಹ ಪರಸ್ಪರರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಬಹುದು. ನಾವೇ ಕಿರೀಟಧಾರಿಗಳಾಗಿದ್ದೆವು ಎಂದು ತಾವು ಮಕ್ಕಳಿಗೆ ಗೊತ್ತಿದೆ. ಈಗ ಪುನಃ ತಯಾರಾಗುತ್ತಿದ್ದೀರಾ. ಮೊದಲು ತಾವು ಯಾರಿಗಾದರೂ ತಿಳಿಸುತ್ತೀರಾ ಅಂದಾಗ ಅವರು ಒಪ್ಪಲಿಕ್ಕೆ ತಯಾರಿರುವುದಿಲ್ಲ. ನಂತರ ನಿಧಾನವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇದರಲ್ಲಿ ಬಹಳ ಬುದ್ಧಿವಂತಿಕೆಯೂ ಬೇಕಾಗಿದೆ. ಆತ್ಮನಲ್ಲಿಯೇ ಬುದ್ಧಿ ಇದೆ. ಆತ್ಮ ಸಚ್ಚಿತ್ ಆನಂದ ಸ್ವರೂಪವಾಗಿದೆ. ಈಗ ತಾವು ಮಕ್ಕಳನ್ನು ದೇಹಿ ಅಭಿಮಾನಿಗಳನ್ನಾಗಿ ಮಾಡಲಾಗುತ್ತಿದೆ. ಎಲ್ಲಿಯವರೆಗೆ ತಂದೆ ಬರುವುದಿಲ್ಲ ಅಲ್ಲಿಯವರೆಗೆ ಯಾರೂ ಸಹ ದೇಹಿ ಅಭಿಮಾನಿಗಳಾಗಲು ಸಾಧ್ಯವಿಲ್ಲ. ಈಗ ತಂದೆ ಹೇಳುತ್ತಾರೆ, ಆತ್ಮ ಅಭಿಮಾನಿ ಭವ. ನಾನೊಬ್ಬ ತಂದೆಯನ್ನು ನೆನಪು ಮಾಡಿರಿ, ಆಗ ನನ್ನಿಂದ ನಿಮಗೆ ಶಕ್ತಿ ಸಿಗುವುದು. ಈ ಧರ್ಮ ಬಹಳ ಶಕ್ತಿ ಉಳ್ಳದ್ದಾಗಿದೆ. ಇದು ಪೂರ್ತಿ ವಿಶ್ವದ ಮೇಲೆ ರಾಜ್ಯ ಮಾಡುತ್ತದೆ. ಪೂರ್ತಿ ವಿಶ್ವದ ಮೇಲೆ ರಾಜ್ಯ ಮಾಡುವಂತಹದ್ದು ಕಡಿಮೆ ಮಾತಲ್ಲ. ತಂದೆಯ ಜೊತೆ ಯೋಗವನ್ನು ಜೋಡಿಸುವುದರಿಂದ ನಿಮಗೆ ಶಕ್ತಿ ಸಿಗುವುದು ಅಂದಾಗ ಇದು ಹೊಸ ಮಾತಾಗಿದೆ ಅಲ್ವಾ? ಇದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಅವರೇ ಆತ್ಮರಿಗೆ ಬೇಹದ್ದಿನ ತಂದೆಯಾಗಿದ್ದಾರೆ, ಹೊಸ ಪ್ರಪಂಚದ ರಚಯಿತ ಆಗಿದ್ದಾರೆ. ಅಂದರೆ ಶಿವನ ಕರ್ತವ್ಯವನ್ನು ಅನ್ಯರಿಗೆ ತಿಳಿಸಬೇಕು. ತಂದೆ ಬಂದು ಏನು ಮಾಡುತ್ತಾರೆ ಇದನ್ನು ತಿಳಿಸ್ಕೊಡ್ಬೇಕು. ಕೃಷ್ಣ ಜಯಂತಿ ಮತ್ತು ಶಿವ ಜಯಂತಿ ಇಬ್ಬರ ಜಯಂತಿಯನ್ನು ಆಚರಿಸಲಾಗುವುದು. ಈಗ ಇಬ್ಬರಲ್ಲಿ ದೊಡ್ಡವರು ಯಾರು? ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆಯಾಗಿದ್ದಾರೆ. ಅವರು ಬಂದು ಏನು ಮಾಡಿದರು? ಅದಕ್ಕೆ ಶಿವ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಕೃಷ್ಣ ಏನು ಮಾಡಿದ್ದಾರೆ? ಬರೆಯಲಾಗಿದೆ, ಪರಂಪಿತ ಪರಮಾತ್ಮ ಸಾಧಾರಣ ವೃದ್ಧ ತನುವಿನಲ್ಲಿ ಬಂದು ಸ್ಥಾಪನೆ ಮಾಡುತ್ತಾರೆ. ಅನೇಕ ಪ್ರಕಾರದ ಮತ ಮತಾಂತರಗಳಿವೆ. ಆದರೆ ಶ್ರೀಮತವನ್ನು ಒಬ್ಬ ತಂದೆಯೇ ಕೊಡುತ್ತಾರೆ. ಶ್ರೀಮತದಿಂದ ತಾವು ಶ್ರೇಷ್ಠರಾಗುತ್ತೀರಾ? ಮಾನವ ಮತದಿಂದ ಹೇಗೆ ಶ್ರೇಷ್ಠರಾಗುತ್ತೀರಾ? ಈ ಈಶ್ವರೀಯ ಮತ ನಿಮಗೆ ಒಂದೇ ಬಾರಿ ಸಂಗಮ ಯುಗದಲ್ಲಿ ಸಿಗುವುದು. ದೇವತೆಗಳಂತೂ ಮತವನ್ನು ಕೊಡುವುದಿಲ್ಲ. ಮನುಷ್ಯರಿಂದ ದೇವತೆಗಳಾಗುತ್ತಾರೆ ಅಷ್ಟೇ, ಮುಗೀತು. ಅಲ್ಲಿ ಗುರು ಮುಂತಾದವರನ್ನು ಮಾಡಿಕೊಳ್ಳುವುದಿಲ್ಲ ಸತ್ಯಯುಗದಲ್ಲಿ. ಇಲ್ಲಿ ಮನುಷ್ಯರು ಗುರುಗಳ ಮತವನ್ನು ಪಡೆದುಕೊಳ್ಳುತ್ತಾರೆ. ಅಂದಾಗ ಯುಕ್ತಿಯಿಂದ ನಾವು ರಾಜಯೋಗಿಗಳಾಗಿದ್ದೇವೆಂದು ತಿಳಿಸಬೇಕು. ಹಠಯೋಗಿಗಳು ಎಂದಿಗೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ. ಅವರಂತೂ ನಿವೃತ್ತಿ ಮಾರ್ಗದವರಾಗಿದ್ದಾರೆ. ತೀರ್ಥಸ್ಥಾನಗಳಿಗೆ ಪ್ರವೃತ್ತಿ ಮಾರ್ಗದವರೇ ಹೋಗುತ್ತಾರೆ. ತಾವು ಮಕ್ಕಳು ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗಬಾರದು. ಈ ನಾಟಕ ಮಾಡಿ ಮಾಡಲ್ಪಟ್ಟಿದೆ, ಅದೇ ಪುನರಾವರ್ತನೆ ಆಗುತ್ತಿದೆ. ತಾವು ಸೇವೆಯೂ ಸಹ ಕಲ್ಪದ ಇಂದಿನಂತೆ ಮಾಡುತ್ತೀರಾ. ನಾಟಕವೇ ನಿಮ್ಮ ಪುರುಷಾರ್ಥ ಮಾಡಿಸುತ್ತದೆ. ಕಲ್ಪದ ಮೊದಲಿನಂತೆ ತಾವು ಪುರುಷಾರ್ಥ ಮಾಡುತ್ತೀರಾ. ಪುರುಷಾರ್ಥ ಮಾಡುವಂತಹವರ ನಡತೆಯಿಂದ ತಾವು ತಿಳಿದುಕೊಳ್ಳಲು ಸಾಧ್ಯ. ಆಗಲೇ ಪ್ರದರ್ಶನೆಯಲ್ಲಿ ಗ್ರೂಪನ್ನು ನೋಡಿ ಗೈಡನ್ನು ಕೊಡಲಾಗುವುದು. ಏಕೆಂದರೆ ಚೆನ್ನಾಗಿ ತಿಳಿಸಲಿ ಎಂದು. ಓದಿಸುವಂತಹ ತಂದೆಯಂತೂ ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಎಷ್ಟೊಂದು ವಿಶಾಲ ಬೇಹದ್ದಿನ ಬುದ್ಧಿಯನ್ನಾಗಿ ಮಾಡುತ್ತಾರೆ. ನಾವು ಯಾರ ಮಕ್ಕಳಾಗಿದ್ದೇವೆ ಎಂಬ ನಶೆ ತಾವು ಮಕ್ಕಳಲ್ಲಿ ಇರಬೇಕು. ಭಗವಂತ ನಮಗೆ ಓದಿಸುತ್ತಿದ್ದಾರೆ. ಯಾರು ಓದಲು ಸಾಧ್ಯವಿಲ್ಲವೋ ಅವರು ಓಡಿ ಹೋಗುತ್ತಾರೆ, ತಂದೆಯ ಕೈಯನ್ನು ಬಿಟ್ಟು ಬಿಡುತ್ತಾರೆ. ಅದಕ್ಕೆ ತಂದೆ ಹೇಳ್ತಾರೆ, ಇವರು ನನ್ನ ಮಕ್ಕಳೇ ಅಲ್ಲ. ತಾವು ನೋಡುತ್ತೀರಾ, ಭಗವಂತನ ಮಕ್ಕಳು ಓದುತ್ತಿದ್ದರು, ನಂತರ ಓಡಿ ಹೋದರು. ಸ್ವಲ್ಪ ತಿಳುವಳಿಕೆ ಬರುತ್ತದೆ ಅಂದಾಗ ನಂತರವೂ ಓದಲು ತೊಡಗುತ್ತಾರೆ. ಪುನಃ ಯೋಗದಲ್ಲಿ ಚೆನ್ನಾಗಿರುತ್ತಾರೆ ಅಂದಾಗ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯ. ಅವಶ್ಯವಾಗಿ ಸಮಯವನ್ನು ಬಹಳ ವ್ಯರ್ಥ ಮಾಡಿಕೊಳ್ಳುತ್ತಾರೆ. ಇಂತಹ ಶಾಲೆಯನ್ನು ಬಿಟ್ಟೆವು ಎಂದು ತಿಳಿದುಕೊಳ್ಳುತ್ತಾರೆ. ಈಗಂತೂ ಅವಶ್ಯವಾಗಿ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತೀರಾ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಬಾಬಾ ಬಾಬಾ ಎಂದು ಹೇಳುತ್ತಾ ರೋಮಾಂಚವಾಗಬೇಕು. ತಂದೆ ನಮಗೆ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಿದ್ದಾರೆ ಅಂದಾಗ ನಾವು ಎಷ್ಟೊಂದು ಭಾಗ್ಯಶಾಲಿಗಳಾಗಿದ್ದೇವೆ. ಗಳಿಗೆ ಗಳಿಗೆಗೂ ತಂದೆಯನ್ನು ನೆನಪು ಮಾಡುತ್ತಾ ಇರಬೇಕು. ತಂದೆಯ ಮತದಂತೆ ನಡೆಯುತ್ತೀರಾ ಅಂದಾಗ ಬಹಳ ಉನ್ನತಿಯಾಗಲು ಸಾಧ್ಯ. ನಂತರ ಅವರಿಗೆ ಎಲ್ಲರೂ ಬಹಳ ಗೌರವ ಕೊಡುತ್ತಾರೆ. ಯಾರು ಜ್ಞಾನ ಅರ್ಥ ಮಾಡಿಕೊಳ್ತಾರೆ, ಬಾಬ್ರವರ ಶ್ರೀಮತದಂತೆ ನಡೀತಾರೆ, ಅವರಿಗೆ ಎಲ್ಲರೂ ತುಂಬ ಗೌರವ ಕೊಡ್ತಾರೆ. ತಂದೆ ಹೇಳ್ತಾರೆ, ಓದಿರುವವರ ಮುಂದೆ ಅವಿದ್ಯಾವಂತರು ಕೆಲಸ ಮಾಡಬೇಕಾಗುವುದು. ದೇಹ ಅಭಿಮಾನ ಇರುವಂತಹವರಿಗೆ ದೈವಿ ಗುಣಗಳು ಧಾರಣೆಯಾಗಲು ಸಾಧ್ಯವಿಲ್ಲ. ತಮ್ಮ ಮುಖ ಫಸ್ಟ್ ಕ್ಲಾಸ್ ಆಗಿರಬೇಕು. ಹೇಳ್ತಾರೆ ಅಲ್ವ, ಯಾರಿಗೆ ಭಗವಂತ ಓದಿಸ್ತಾ ಇದ್ದಾರೆ ಅವರನ್ನು ಅತೀಂದ್ರಿಯ ಸುಖದ ಬಗ್ಗೆ ಕೇಳಬಹುದಾಗಿದೆ. ಅತೀಂದ್ರಿಯ ಸುಖ ಹೇಗಿರುತ್ತೆ ಎಂದು.
ವಿದ್ಯಾಭ್ಯಾಸದ ಕಡೆ ಬಹಳ ಗಮನವಿಡಬೇಕು ಮತ್ತು ಶ್ರೀಮತದಂತೆ ನಡೆಯಬೇಕು. ನಿಮ್ಮ ಯೋಗ ಶಕ್ತಿಯಿಂದ ವಿಶ್ವವೇ ಪವಿತ್ರವಾಗುವುದು. ಯೋಗದಿಂದ ವಿಶ್ವವನ್ನು ಪವಿತ್ರ ಮಾಡುತ್ತೀರಾ ಅಂದಾಗ ಇದು ಚಮತ್ಕಾರವಾಗಿದೆ. ಗೋವರ್ಧನ ಬೆಟ್ಟವನ್ನು ಒಂದು ಕಿರು ಬೆರಳಿನಿಂದ ಎತ್ತಬೇಕಾಗಿದೆ. ಈ ಚೀಚಿ ಪ್ರಪಂಚವನ್ನು ಯಾರು ಪವಿತ್ರ ಮಾಡಿದರೋ ಇದು ಅವರ ಗುರುತಾಗಿದೆ. ಗೋವರ್ಧನ ಪರ್ವತವನ್ನು ಎತ್ತಿದ್ರು ಅಂತ ಹೇಳಿ ಕೃಷ್ಣನ ಜೊತೆ ಎಲ್ಲರೂ ಸಹಯೋಗ ಕೊಟ್ಟರು ಅಂತ ತೋರಿಸ್ತಾರೆ. ಇಲ್ಲಿ ಶಿವ ತಂದೆ ವಿಶ್ವ ಪರಿವರ್ತನೆಯ ಕಾರ್ಯ ಮಾಡ್ತಿದ್ದಾರೆ. ಅವರ ಜೊತೆಯಲ್ಲಿ ಯಾರೆಲ್ಲ ಬಾಬನ ಮಕ್ಕಳು ಸಹಯೋಗವನ್ನು ಕೊಡ್ತಾರೆ ಅವರ ಗುರುತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸತ್ಯ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಲು ಬುದ್ಧಿರೂಪಿ ಪಾತ್ರೆಯನ್ನು ಶುದ್ಧ ಮತ್ತು ಸ್ವಚ್ಛ ಮಾಡಿಕೊಳ್ಳಬೇಕು. ವ್ಯರ್ಥ ಮಾತುಗಳನ್ನು ಬುದ್ಧಿಯಿಂದ ತೆಗೆಯಬೇಕು. ಎರಡನೇ ಪಾಯಿಂಟು, ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳುವುದರಲ್ಲಿ ಮತ್ತು ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಅತೀಂದ್ರಿಯ ಸುಖದ ಅನುಭವ ಮಾಡಬೇಕು. ನಾವು ಭಗವಂತನ ಮಕ್ಕಳಾಗಿದ್ದೇವೆ, ಆ ತಂದೆಯೇ ನಮಗೆ ಓದಿಸುತ್ತಿದ್ದಾರೆ ಎಂಬ ನಶೆಯಲ್ಲಿ ಸದಾ ಇರಬೇಕು. ವರದಾನ: ನಿಶ್ಚಯದ ತಳಪಾಯದ ಮೂಲಕ ಸಂಪೂರ್ಣತೆಯವರೆಗೆ ತಲುಪುವಂತಹ ನಿಶ್ಚಯ ಬುದ್ಧಿ ನಿಶ್ಚಿಂತರಾಗಿರಿ. ವರದಾನದ ವಿಶ್ಲೇಷಣೆ: ನಿಶ್ಚಯ ಈ ಬ್ರಾಹ್ಮಣ ಜೀವನದ ಸಂಪನ್ನತೆಗೆ ತಳಪಾಯವಾಗಿದೆ. ಮತ್ತು ಈ ಫೌಂಡೇಶನ್ ಶಕ್ತಿಶಾಲಿ ಇತ್ತೆಂದರೆ ಸಹಜ ಮತ್ತು ತೀವ್ರಗತಿಯಿಂದ ಸಂಪೂರ್ಣತೆಯವರೆಗೆ ತಲುಪುವುದು ನಿಶ್ಚಿತವಾಗಿದೆ. ಯಾರು ಯಥಾರ್ಥ ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ ಅವರು ಸದಾ ನಿಶ್ಚಿಂತರಾಗಿರುತ್ತಾರೆ. ಯಥಾರ್ಥ ನಿಶ್ಚಯವಾಗಿದೆ ತಮ್ಮ ಆತ್ಮ ಸ್ವರೂಪವನ್ನು ತಿಳಿದುಕೊಳ್ಳುವುದು, ಒಪ್ಪಿಕೊಳ್ಳುವುದು ಮತ್ತು ಅದರ ಅನುಗುಣವಾಗಿ ನಡೆಯುವುದು. ಮತ್ತು ತಂದೆ ಹೇಗಿದ್ದಾರೆ, ಏನಾಗಿದ್ದಾರೆ, ಯಾವ ರೂಪದಲ್ಲಿ ಪಾತ್ರ ಅಭಿನಯಿಸುತ್ತಿದ್ದಾರೆ ಅವರನ್ನು ಯಥಾರ್ಥವಾಗಿ ತಿಳಿದುಕೊಳ್ಳುವುದು. ಈ ರೀತಿ ನಿಶ್ಚಯ ಬುದ್ಧಿ ಉಳ್ಳವರೇ ವಿಜಯಿಗಳಾಗುತ್ತಾರೆ. ಸ್ಲೋಗನ್: ತಮ್ಮ ಸಮಯವನ್ನು, ಸುಖಗಳನ್ನು, ಪ್ರಾಪ್ತಿಗಳ ಇಚ್ಛೆಗಳನ್ನು ಸರ್ವರ ಪ್ರತಿ ದಾನ ಮಾಡುವಂತಹವರೇ ಮಹಾದಾನಿ.
ಇವತ್ತಿನ ಅವ್ಯಕ್ತ ಇಶಾರೆ, ಅವ್ಯಕ್ತ ಶಾಂತಿಯ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ಪ್ರಾರಂಭದಲ್ಲಿ ಅಭ್ಯಾಸ ಮಾಡುತ್ತಿದ್ದರು, ನಡೆಯುತ್ತಿದ್ದರು, ಆದರೆ ಸ್ಥಿತಿ ಈ ರೀತಿ ಇರ್ತಾ ಇತ್ತು, ಅನ್ಯರು ತಿಳ್ಕೊಳ್ತಾ ಇದ್ರು, ಯಾರೋ ಲೈಟ್ ಹೋಗ್ತಾ ಇದ್ದಾರೆ, ಪ್ರಕಾಶ ಹೋಗ್ತಿದೆ ಎಂದು. ಅವರಿಗೆ ದೇಹ ಕಾಣಿಸ್ತಾ ಇರಲಿಲ್ಲ. ಇದೇ ಅಭ್ಯಾಸದಿಂದ ಪ್ರತಿ ಪ್ರಕಾರದ ಪೇಪರ್ನಲ್ಲಿ, ಪರಿಸ್ಥಿತಿಗಳಲ್ಲಿ ಪಾಸಾದರು. ಈಗ ಈ ಸಮಯ ಬಹಳ ಕೆಟ್ಟದ್ದು ಬರ್ತಾ ಇದೆ, ಈಗ ಬಹಳ ಕೆಟ್ಟ ಸಮಯ ಬರ್ತಿದೆ ಅಂದಾಗ ಡಬಲ್ ಲೈಟ್ ಆಗಿರುವ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ಳಿ. ಅನ್ಯರಿಗೆ ಸದಾ ನಿಮ್ಮ ಪ್ರಕಾಶ ರೂಪವೇ ಕಾಣಿಸಬೇಕು, ಇದೇ ಸುರಕ್ಷತೆಯಾಗಿದೆ. ಒಳಗೆ ಬರುತ್ತಿದ್ದಂತೆಯೇ ಪ್ರಕಾಶದ ಕೋಟೆಯನ್ನು ನೋಡಬೇಕು, ಅಂತಹ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳಬೇಕು. ಓಂ ಶಾಂತಿ.